ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಗುರ್ಮಿಟ್ಕಲ್ ಸಂತೆಯಲ್ಲಿರುವಂಥ ದನಗಳ ಸಂತೆಗೆ. ನಾನಿವತ್ತು ಗುರ್ಮಿಟ್ಕಲ್ ಸಂತೆಯಲ್ಲಿ ಯಾವ ರೀತಿ ಇದೆ ದನಗಳು ಅಂತೇಳಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ, ಒಳಗಡೆ ಹೋಗಿ ದನಗಳನ್ನು ನೋಡೋಣ. ನಾನು ನಿಮ್ಮ Satish Madri, welcome to Darshak Nadi channel. Friends, Malkhed ಸಂತೆಯ ಇವತ್ತಿನ ಮೊಟ್ಟ ಮೊದಲ ಒಂದು ಕಿಲಾರಿ ಜಾತಿಯ ಒಂದು ಜೊತೆ ಇದೆ. ನೀವು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಎತ್ತು ಯಾವ ರೀತಿ ಇದೆ ಅಂತೇಳಿ ನೋಡಿ ಫ್ರೆಂಡ್ಸ್. ಹಿಂದೆ ಮುಂದೆ ಎಲ್ಲ ಎತ್ತು ಯಾವ ರೀತಿ ಇದೆ, ಏನು ಎಂತು ಅಂತ ಸಂಪೂರ್ಣವಾದಂಥ ಮಾಹಿತಿಯನ್ನು ಅಣ್ಣವರು ತಿಳ್ಕೊಂಡು ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು ಅಂತೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ. ಯಾವ ಅಣ್ಣ ಓರಿ?
ಒನ್ ಕಿರಣಿ.
ಹಾಂ, ಒಂದು ಕಿರಣಿಗೆ.
ಒನ್ ಕಿರಣಿ.
ಎಲ್ಲಿ ಎಲ್ಲಿ ಬರ್ತಾನೆ?
ತಾಜಿಗ ತಾಜಿಗ ಕಲ್ಬುರ್ಗಿ.
ಬರ್ತದ.
ಹಾಂ, ಬರ್ತವೆ.
ಅಣ್ಣ ಎಷ್ಟೆಲ್ಲ ಕೇಳಿ ನೀವು?
ಬಾಯಿ ಹೊಡಿಯೋಣ.
ಬಾಯ್ ಹೊಡೆಯೋ ಅಣ್ಣ. ಅಣ್ಣ ಏನು ರೇಟ್ ಹೇಳಿರಿ?
ಒಂದ್ ಲಕ್ಷ ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ರೀ. ಅಣ್ಣ ಎಷ್ಟು ಬಿಡ್ತೀರಿ ಲಾಸ್ಟ್? ಒಂದು ಹದಿನೈದು ಆದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine five three five double six two nine four five.
Nine five three five double six two nine four five. ನೋಡಿ ಫ್ರೆಂಡ್ಸ್, ಇವ್ರ ಮೊಬೈಲ್ ನಂಬರ್ ಇದೆ. ಅಣ್ಣ ನೀವು ರೈತರ ವ್ಯಾಪಾರಿಗಳ?
ರೈತರು.
ಅಣ್ಣ ರೈ ರೈತರಿದ್ದಾರೆ ಇವರು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತೊಗೊಂಡು ಹೋಗ್ಬೋದು. ಎತ್ತುಗಳು ಮಾತ್ರ ತುಂಬಾ ನೋಡ್ಲಿಕ್ಕೆ ಮಾತ್ರ ಸುಂದರವಾದಂತ ಒಂದು ಜೋಡಿ ಕಾಣ್ತಾ ಇದೆ. ಅಣ್ಣ ಯಾಕೆ ಮಾಡ್ತಾ ಇದ್ರಿ ನೀವು? ಮನಿ ಏನು ಖರೀದಿ ಮಾಡಿದ್ರಿ?
ಖರೀದಿ ಮಾಡೀವ್ರಿ.
ಹಾ, ಯಾಕೆ ಮಾರ್ಲತ್ತಿರ ಅಣ್ಣ ಈಗ?
ಎಡಿ ಆಗ್ಯಾವ್ರಿ.
ಕೆಲಸ ಆಗ್ಯದ, ಮತ್ತೆ ಹೋಗ್ಬೇಕ್ರಿ ಏನು ವ್ಯವಸಾಯ ತೆಗಿಲತ್ರಿ?
ಹಾ, ಮತ್ತೆ ತಗೋಬೇಕು.
ತೊಗೋಬೇಕ್ರಿ. Thank you. Khillari ಜಾತಿಯ ಎತ್ತುಗಳು ಇದೆ ನೋಡಿ, ಎತ್ತುಗಳು ಯಾವ ರೀತಿ ಇದೆ ಅಂತ ಹೇಳಿ ಎತ್ತುಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್. ಯಾವ ಅಣ್ಣ ಎತ್ತು?
ಮೀನ್ ಹಬ್ಬ.
ಮೀನಬ್ಬ.
ಹ್ಞೂ ಇವು ಒಂದು.
ಅಣ್ಣ ಎಷ್ಟೆಲ್ಲ ಇವು? ಅಲ್ಲ ಅಲ್ಲ ಸೌಂಡ್ ಮಾಡ್ಯಾವ.
ಅಲ್ಲ, ಸೌಂಡ್ ಮಾಡ್ಯಾವ.
ಅಣ್ಣ ಏನ್ ರೇಟ್ ಹೇಳಿರಿ?
ಒಂದು.
ಒಂದ.
ಹ್ಞೂ
ಅಣ್ಣ ಏನ್ ರೇಟ್ ಬಿಡ್ತೀರಿ ಲಾಸ್ಟ್?
ಲಾಟ್ ಐಸಿ ಹಜಾರ್ ಆದ್ರೆ ಬಿಡ್ಬೋದು.
ಹಾ, ಅಡಿಸೆ ಅಂದ್ರೆ
ಐಸಿ. ಹ್ಞೂ ಇಪ್ಪತ್ತು ಕಮ್ಮಿ ಲಾಕ್.
ಇಪ್ಪತ್ತು ಕಮ್ಮಿ ಲಾಕ್ ಎಂಬತ್ತು ಎಂಬ ಎಪ್ಪ ಎಂಬತ್ತಾರು ಬಿಡ್ತೀರಿ.
ಹಾಂ.
ಎಂಬತ್ತಾರು ಬಿಡ್ತೀನಿ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇವರು ಮೊಬೈಲ್ ನಂಬರ್ ಬಂದ್ಬಿಟ್ಟು seven four eight one six seven double eight seven. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು friends. Thank you friends. Khillari ಜೊತೆ ಒಂದು ಜೊತೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಮೊದಲು ಎತ್ತುಗಳು ಯಾವ ರೀತಿ ಇದೆ ನೋಡಿ, ಇದ್ರ ಬಗ್ಗೆ ಅಣ್ಣವ್ರಿಗೆ ಕೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನಿಮಗೆ. ಎತ್ತುಗಳು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ ಹೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ದೇವರ.
ದೇವರ. ಯಾವ ಅಣ್ಣ ಎತ್ತು?
ಇಂಗ್ಲೀಷ್.
ತಿಂಗಳಿ.
ಹಾಂ
ಅಣ್ಣ ಎಷ್ಟೆಲ್ಲ ಹಾಕ್ಯಾವ? ಅಲ್ಲ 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 ಎಷ್ಟು ಹಾಕ್ಯಾವ?
ಹಾಂ ಸೌಂಡ್ ಮಾಡಿ.
ಸೌಂಡ್ ಮಾಡ್ಯಾವಣ್ಣ. ಅಣ್ಣ ಏನು ಹೇಳಿ?
ಎಂಬತ್ತೈದು.
ಎಂಬತ್ತೈದು ಹೇಳಿ. ಅಣ್ಣ ಎಷ್ಟು ಬಿಡ್ತೀರ ಅಣ್ಣ ಲಾಸ್ಟ್? ಎಷ್ಟು ಬಿಡ್ತೀರಿ?
ಎಂಬತ್ತು.
ಎಂಬತ್ತಾರು ಬಿಡ್ತೀರಿ. ಅಣ್ಣ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Nine seven four zero five nine three two zero eight.
Nine seven four zero five nine three two zero eight. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು.
Thank you friends. ಇವರು ರವಿ ಅಣ್ಣವರು ಮತ್ತೊಂದು ಜೊತೆ ಒಂದು ಎತ್ತುಗಳ ತಂದೆ ನೋಡಿ ಫ್ರೆಂಡ್ಸ್, ಕಿಲಾರಿ ಜಾತಿ ಎತ್ತುಗಳು. ಇವರು ಮಳಖೇಡ ಗುರುಮಿಟ್ಕಲ್ ಸಂತೆಗೆ ಪ್ರತಿ ಸಂತೆಗೆ ಎತ್ತುಗಳನ್ನು ತಂದು ಒಳ್ಳೆ ಎತ್ತುಗಳನ್ನ ರೈತರಿಗೆ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ನಿಮ್ಗೇನಾದ್ರೂ ಬೇಕಾದ್ರೆ ಅವ್ರಿಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೇಳಿ ಹೇಳ್ತೀನಿ, ನೀವು ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ಇವು ಯಾವ ಊರು ಅಣ್ಣ ಹೋರಿ?
ಇವು ಆ ಕಡೆ ಹಳ್ಳಿ ಅಣ್ಣ.
ಹಳ್ಳಿ ಅಣ್ಣ.
ಹಾಂ.
ಆ, ಅಣ್ಣ ಏನ್ ರೇಟ್ ಹೇಳಿರಿ?
ಇವು ಎಂಬತ್ತೇಳು ಅಣ್ಣ.
ಎಂಬತ್ತಣ್ಣ. ಅಣ್ಣ ಏನ್ ಬಿಡ್ತೀರಣ್ಣ ಲಾಸ್ಟ್?
ಎಪ್ಪತ್ತೈದು ಬಿಡ್ತಾಣ.
ಎಪ್ಪತ್ತಾದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero double four zero two zero one.
Double nine double zero double four zero two zero one. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆ, ಒಳ್ಳೆ ಬೆಲೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಕಿಲ್ಲಾರಿ ಜಾತಿಯ ಒಂದು ಸಿಂಗಲ್ ಓರಿ ಇದೆ ನೋಡಿ ಫ್ರೆಂಡ್ಸ್. ಸಿಂಗಲ್ ಓರಿ ಇದ್ರ ಬ- ಬಗ್ಗೆ ನಾನು ಅಣ್ಣವ್ರಿಗೆ ಕೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಮೊದಲು ಯಾವ ರೀತಿ ಇದೆ ಎತ್ತು ಅಂತ ಹೇಳಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎತ್ತು ಯಾವ ರೀತಿ ಇದೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ತೋಟಪ್ಪ ಅಣ್ಣ.
ತೋಟಪ್ಪ ಅಣ್ಣ, ಯಾವ್ದು ಓರಿ?
ಹಾಂ, ಬಿಬ್ಬಳ್ಳಿ.
ಬಿಬ್ಬಳ್ಳಿ, ಸೇಡಂ ತಾಲೂಕು ಬಿಬ್ಬಳ್ಳಿ.
ಹಾಂ ಹಾಂ ರೀ.
ಅಣ್ಣ ಎಷ್ಟೆಲ್ಲ ಹಾಕಿದೆ ನೀವು?
ಎರಡಲ್ಲ ಅದ.
ಎರಡು ಅಲ್ಲಿಂದ.
ಹಾಂ.
ಅಣ್ಣ ಏನು ರೇಟ್ ಹೇಳಿರಿ?
ಐವತ್ತು ಸಾವಿರ ಹೇಳಿ ಅಣ್ಣ.
ಐವತ್ತು ಸಾವಿರ ಹೇಳಿ ಅಣ್ಣ.
ಹಾಂ,
ಎಷ್ಟು ಬಿಡ್ತಾರ ಲಾಸ್ಟ್?
ನಲ್ವತ್ತೈದು.
ನಲ್ವತ್ತೈದು ಆದ್ರೆ ಬಿಡ್ತಾರ ಅಣ್ಣ.
ಹಾಂ, nine eight four five triple one four three seven.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Nine eight four five triple one four three seven. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹಾಂ,
ಅಣ್ಣ ಇದ್ರ ಜೊತೆ ಇನ್ನೊಂದು ಇನ್ನೊಂದು ಏನಾಗಿದೆ?
ಇಲ್ಲ, ಸಿಂಗಲ್ ಅದ.
ಸಿಂಗಲ್ ಅದ.
ಹಾಂ, ಸಿಂಗಲ್ ಅದ.
ಮೊದಲೇ ಸಿಂಗಲೇ ಬೆಳೆಸಿರಾ?
ಹಾಂ, ಸಿಂಗಲೇ ಬೆಳೆಸಿ.
ಎದ್ರ ಸಲುವಾಗಿ ಬೆಳೆಸಿರ ಏನು ವ್ಯವಸಾಯ ಸಲುವಾಗಿ ಏನು ಕಾಯಿ ಸಲುವಾಗಿ ಬೆಳೆಸಿರಿ ಸುಮ್?
ಹಾಂ ರೀ, ತೊಗೊಂಡ್ವಿ. ಕ್ಯಾಶ್ ಎಲ್ಲ ತೊಗೊಂಡ್ವಿ, ಜೋಡಿ ಸಿಗಲ್ಸಲ್ಲ ಮಾರಿ ಮತ್ತೆ ಜೋಡಿ ತೊಗೊಂಡ್ವಿ.
ಮತ್ತೆ ಬೇರೆ ಜೋಡಿ ತಗೋಬೇಕಂತ ಮಾಡಿರಿ.
ಹಾಂ ಹಾಂ.
ಸರಿ ಅಣ್ಣ, ಯಾರ್ಯಾರು ಬೇಕಾದ್ರೆ ನಮ್ಮರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಣ್ಣವ್ರಿಗೆ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you friends.
Thanks.
ಇಲ್ಲಿ ಒಂದು ಕಿಲಾರಿ ಜಾತಿಯ ಒಂದು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ತುಂಬಾ ಎತ್ತರವಾದಂತ ಒಂದು ಒಳ್ಳೆಯ ಎತ್ತುಗಳಿದೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಅಣ್ಣವ್ರಿಗೆ ಕೇಳಿ ತಿಳ್ಕೊಂಡು ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಮೊದಲು ಎತ್ತುಗಳು ಯಾವ ರೀತಿ ಇದೆ ಅಂತ.
ಓ ಬರ್ರಿ ಹಿಡಿಯೋದಾಗ ಹೋಗಮೆ ಬರ್ರಿ ಹಿಡಿಯೋದಾಗ.
ಬರ್ರಿ ಬರ್ರಿ.
ಹಾ ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಬೀರಪ್ಪ ಪೂಜಾರಿ ರೀ.
ಬೀರಪ್ಪ ಪೂಜಾರಿ.
ಹಾ ರೀ.
ಅಣ್ಣ ಯಾವ ಅಣ್ಣ ಎತ್ತು?
ಬೇನೂರ್ ರೀ.
ಬೇನೂರು.
ಹಾ ರೀ ಸರ್.
ಯಾವ ಕಲಬುರಗಿ ಜಿಲ್ಲೆನಾ?
ಹಾ, ಕಲಬುರಗಿ ಜಿಲ್ಲೆ.
ಕಲಬುರಗಿ ಜಿಲ್ಲೆ.
ಹಾ, ಗುಲ್ಬರ್ಗ ಜಿಲ್ಲೆ.
ತಾಲೂಕು ಯಾವ್ದಣ್ಣ? ಗುಲ್ಬರ್ಗ ಜಿಲ್ಲೆನೇ. ಗುಲ್ಬರ್ಗ ಜಿಲ್ಲೆ ಮತ್ತು ತಾಲೂಕ ಎರಡು ಅದೇ ಗುಲ್ಬರ್ಗನೇ. ಅಣ್ಣ ಎಷ್ಟೆಲ್ಲ ಆಗ್ಯಾವ?
ಇದು ಬಾಯಿ ಹೊಡ್ಯಾದ್ರಿ ಸರ್.
ಹಾ, ಬಾಯ್ ಹೊಡ್ಯಾವ.
ಇದು ಬಾಯಿ ಹೊಡ್ಯಾದ್ರಿ. ಹಾ.
ಅಣ್ಣ ಏನ್ ರೇಟ್ ಹೇಳಿ?
ಒಂದ್ ಇಪ್ಪತ್ತು ಹೇಳಿರಿ ಸರ್.
ಒಂದ್ ಇಪ್ಪತ್ತೇಳಿ. ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಒಂದ್ ಹದಿನೈದು ಬಂದ್ರೆ ಬಿಡ್ಬೇಕು.
ಒಂದು ಬ ಹದಿನೈದು ಬಂದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಟಿಬಲ್ ಏಟ್ ರೀ.
Triple eight four three zero eight four seven.
Four three zero eight ರೀ four seven.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಅಣ್ಣವರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೀವು ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಂಡು ತೆಗೆದುಕೊಂಡು ಹೋಗ್ಬೋದು. ಅದು ನಿಮ್ದೇ ಅಣ್ಣ?
ಹಾ, ನಮ್ದು.
ಸ್ವಲ್ಪ ಇದನ್ನು ಅವ್ರದ್ದೇ ಇದೆ ನೋಡಿ ಫ್ರೆಂಡ್ಸ್.
ಹಾಂ, ಅದು ಬಾಯಿ ಹೊಡ್ಯದ್ರಿ ಸರ್.
ಇದು ಎಷ್ಟೆಲ್ಲ ಆಗಿದೆ ಅಣ್ಣ? ಬಾಯ್ ಹೊಡೆಯೋದು ಅಣ್ಣ. ಏನು ರೇಟ್ ಹೇಳಿದೆ ಇದಕ್ಕೆ?
ಅದು ಒಂದು ಅರವತ್ತು ಬಂದ್ರೆ ಕೊಡ್ಬೇಕು.
ಒಂದು ಅರವತ್ತು ಸಿಂಗಲ್, ಒಂದು ಅರವತ್ತು.
ಸಿಂಗಲ್ ಹಾಂ, ಒಂದು ಬಂದ್ರೆ ಬಿಡ್ಬೇಕು.
ಲಾಸ್ಟ್ ಎಷ್ಟು ಬಿಡ್ತಾರಣ್ಣ? ಒಂದು ಬಂದ್ರೆ ಬಿಡ್ಬೇಕಂದ್ರಿ. ನೋಡಿ ಫ್ರೆಂಡ್ಸ್, ಇದನ್ನು ಅಣ್ಣವ್ರದ್ದಿದೆ. ಒಂದು ಅರವತ್ತು ಹೇಳಿದಾರೆ, ಒಂದು ಬಂದ್ರೆ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕಾದ್ರೆ ಇವು ನಂಬರ್ ಕೊಟ್ಟಿದ್ರಲ್ಲ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you. ಜೊತೆಯ ಒಂದು ಜೊತೆ ಎತ್ತುಗಳು ಬಂದಿದೆ ನೋಡಿ ಫ್ರೆಂಡ್ಸ್ ಮಳಖೇಡ ಸಂತೆಗೆ. ಬನ್ನಿ, ಯಾವ ರೀತಿ ಇದೆ ಮೊದಲು ಎತ್ತುಗಳನ್ನು ನೋಡೋಣ. ಎತ್ತುಗಳನ್ನು ನೋಡಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಫ್ರೆಂಡ್ಸ್ ನಾನು. ಮೊದಲು ಎತ್ತು ಯಾವ ರೀತಿ ಇದೆ ಅಂತ ಹೇಳಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಎತ್ತು ಮಾತ್ರ ತುಂಬಾ ಚೆನ್ನಾಗಿದೆ. ಹೈಟ್ನಲ್ಲಿ ಮತ್ತು ಬಣ್ಣದಲ್ಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೇನಾದ್ರೂ ಬೇಕಾದ್ರೆ ಈಗ ಅಣ್ಣವ್ರಿಗೆ ನಾನು ಎಲ್ಲ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಕೇಳ್ಕೊಂಡು ನೀವು ಅವರಿಗೆ ಕಾಲ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ಹಾ ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ರೀ.
ಬಸವರಾಜ್.
ಹಾಂ ರೀ.
ಅಣ್ಣ ಯಾವ ಊರು ಅಣ್ಣ ಎತ್ತು?
ಕಲ್ ಬೇನೂರು.
ಕಲ್ಬೇನೂರು.
ಹಾಂ ರೀ.
ಯಾವ ಕಲಬುರಗಿ ಡಿಸ್ಟಿಕ್ ಅಣ್ಣ?
ಹಾಂ, ಗುಲ್ಬರ್ಗ ತಾ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ, ಕಲ್ಬೇನೂರು.
ಹಾಂ ರೀ. ಹಾಂ ರೀ.
ಅಣ್ಣ ಇವು ಎಷ್ಟೆಲ್ಲ ಆಗ್ಯಾವ ಅಣ್ಣ?
ಇವು ಆರಲ್ಲವ ರೀ.
ಆರಲ್ಲ ಅಣ್ಣ.
ಹ್ಞೂ.
ಅಣ್ಣ ಏನು ಹೇಳಿರಿ?
ಇವು ಒಂದು ಲಕ್ಷ ಹತ್ತು.
ಒಂದು ಲಕ್ಷ ಹತ್ತು ಹೇಳಿರಿ ಅಣ್ಣ.
ಹಾಂ, ಒಂದು ಲಾಖಕ್ಕೆ ಬಿಡ್ತೀವಿ ರೀ, ಲಾಕ್ ಐದಕ್ಕೆ ಹಂಗೆ.
ಎಷ್ಟು ಬಿಡ್ತೀರಣ್ಣ ಲಾಸ್ಟ್? ಒಂದು ಲಾಕ್ ಆದ್ರೆ ಬಿಡ್ ಲಾಕ್ ಐದಕ್ಕೆ ಹಂಗೆ ಬಿಡ್ತೀರಣ್ಣ.
ಹ್ಞೂ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double seven six zero double six three one two zero.
Double seven six zero double six three one two zero. ನೋಡಿ ಫ್ರೆಂಡ್ಸ್, ಅಣ್ಣವರು ಈ ನಂಬರ್ ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಎತ್ತು ಬೇಕಾದ್ರೆ ಅಣ್ಣವ್ರಿಗೆ ಫೋನ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂತೇಳಿ. ಯಾಕಣ್ಣ ಎತ್ತು ಮಾರ್ಲತ್ತಿರಲ್ಲ ಯಾಕೆ?
ಇವ್ರಿ ಇದು ಕೆಲಸ ಆಗ್ಯಾವ್ರಿ, ಅದಕ್ಕೆ ಸುಮ್ಮನೆ ತೆಗಿ.
ಕೆಲಸ ಆಗ್ಯಾವ ಮಾರ್ಲತ್ತಿರಿ.
ಹಾಂ ರೀ.
ರೈತರಣ್ಣ ನೀವು?
ಹಾಂ, ರೈತ್ರಿ.
ಮತ್ತೆ ಮುಂದೆ ವ್ಯವಸಾಯ ತೆಗಿಲತ್ತೀರಾ?
ಏನ್ರಿ?
ಇದು ವ್ಯವಸಾಯ ತೆಗಿಲತ್ತೀರಾ? ಒಕ್ಕಲ್ತನ
ಹಾ, ಮತ್ತೆ ನೋಡ್ಬೇಕ್ರಿ ಮತ್ತೆ ಮುಂದಿನ ಸ್ವಲ್ಪ ಬೇಕಾದ ತರದ.
ಮುಂದೆ ಮುಂದೆ
ಹಾ.
ಸರಿ ಸರಿ, ಆಯ್ತು ಆಯ್ತು, thanks.
ಹ್ಮ್ ಹಿಡಿ ಹಿಡಿ.
ಫ್ರೆಂಡ್ಸ್, ಇದು ಸಿಂಗಲ್ ಓರಿ ಇದೆ ನೋಡಿ, ಕಿಲಾರಿ ಜಾತಿಯ ಒಂದು ಎತ್ತು ಎತ್ತುಗಳಿದೆ.
ಓರಿ ಓರಿ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಶ್ರೀಕಾಂತ್ ರೀ.
ಶ್ರೀಕಾಂತ್.
ಹಾಂ ರೀ.
ಅಣ್ಣ ಯಾವ ಓರಿ?
ಇಲ್ಲಿ ಕಣದಾಳ್ರಿ ಸರ್.
ಕಣದ.
ಹಾಂ.
ಅಣ್ಣ ಏನು ಹೇಳಿರಿ?
ಇದಕ್ಕೆ ನಲವತ್ತೈದು ರೀ.
ನಲವತ್ತೈದು.
ಹಾಂ, ಆರಲ್ಲ ಅದ ರೀ.
ಅಲ್ಲೇ ಎಷ್ಟಾಗಿದೆ ಅಣ್ಣ? ಲಾಸ್ಟ್ ಎಷ್ಟು ಬಿಡ್ತೀರ ಅದು?
ನಲ್ವತ್ತಕ್ಕೆ ಬಿಡ್ತೀವಿ ರೀ.
ನಲವತ್ತು ಬಿಡ್ತೀರ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Six three six three double five nine one three four.
Six three six three double five nine one three four.
ಹಾಂ ರೀ.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಈ ರೀತಿ ಇದೆ ನೋಡಿ ಫ್ರೆಂಡ್ಸ್.
ಆರಲ್ಲ ಅದ್ ನೋಡ್ರಿ, ಯಾರು ಹೊಡೆಲ್ಲ, ಗರೀಬ್ ಅದ. ಖಾತ್ರಿ ಮೇಲೆ ಹೋಯ್ರಿ.
ಹಾಂ, ಗರೀಬ್ ಅದ ಅಣ್ಣ. ನೀವು ವ್ಯಾಪಾರಿಗಳೇನು ರೈತರ?
ನಾವು ರೈತರು ಇದ್ದೀವಿ ರೀ.
ರೈತರು ಇದ್ರಿ. ಯಾಕೆ ಮಾರತ್ತಣ್ಣ ಸಿಂಗಲ್ ಹೋರಿ?
ನಾವು ಏನ್ ಮಾಡಮ್ರಿ, ಪರಿಸ್ಥಿತಿ ಹೆಂಗ್ ಬಂದ ಹಂಗ್ ಮಾಡ್ಬೇಕತ್ತ.
ಹೌದೌದು ಅಣ್ಣ.
ಮತ್
ಇದ್ರ ಜೊತೆಯಲ್ಲೇ ಮಾರೀರಿ ಈಗ, ಮತ್ತೆ ಇದು ಮಾರಿ ಮತ್ತೆ ಬೇರೆ ತೊಗೋಬೇಕಂದ್ರಿ.
ಅದ್ ಜೊತೆ ಮಾರೀವ್ರಿ ಒಂದ್ ಈಗ ಮಾರೀವ್ರಿ. ಹಾ, ಬೇರೆ ತಗೋಬೇಕು, ಸಣ್ಣ ತಗೋಬೇಕು, ದೊಡ್ಡವಾಗ್ಯಾರಿ.
ಹೌದು, ಹಾಂ ಸರಿ, ಜವಾರಿ ತೊಗೋತಾರೆ.
ಜವಾರಿ ತಗೋಬೇಕ್ರಿ, ಜವಾರಿ.
ಸರಿ, thank you ಅಣ್ಣ.
ಹಾ, thank you ರೀ.
ಕಿಲ್ಲಾರಿ ಜಾತಿಯ ಒಂದು ಸಿಂಗಲ್ ಓರಿ ಇದೆ ನೋಡಿ ಫ್ರೆಂಡ್ಸ್. ಎತ್ತು ಯಾವ ರೀತಿ ಇದೆ ನೋಡಿ ಒಂದ್ಸಲ. ಎತ್ತು ಮಾತ್ರ ತು- ನೋಡ್ಲಿಕ್ಕೆ ತುಂಬಾ ಹೈಟ್ನಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ ಅಣ್ಣ.
ಹಾ ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಜಾವೇದ್ ರೀ.
ಜಾವೇದ್.
ಹೌದು.
ಅಣ್ಣ ಯಾವ್ದು ಅಣ್ಣ ಇವತ್ತು?
ಇದು ಹರ್ಸೂರು, ಗುಲ್ಬರ್ಗ ತಾಲೂಕು ಹರ್ಸೂರ್ ಬರ್ತಾರೆ.
ಅರ್ ಅರ್ಸೂರ್.
ಹರ್ಸೂರ್. ಹಾ ಹರ್ಸೂರ್.
ಅಣ್ಣ ಎಷ್ಟೆಲ್ಲ ಆಗಿದೆ ಅಣ್ಣ?
ಇದು ಬಾರ್ನಾಗ ಅದಾರ ಸರ್ ಈಗ.
ಬಾರನೇ ಅದ ರೀ.
ಹಾ ಬಾರ್ನಾಗ ಅದಾರ.
ಅಣ್ಣ ಏನು ರೇಟ್ ಹೇಳಿರಿ?
ಇದಕ್ಕೆ ಐವತ್ತೈದು ಹೇಳಿದಾರೆ ಇದಕ್ಕೆ.
ಐವತ್ತೈದು ಹೇಳಿರಿ ಅಣ್ಣ. ಅಣ್ಣ ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಹಾ ಐವತ್ತೈದು. ಬೇನಿಲ್ಲ, ಐವತ್ತಕ್ಕಾದ್ರೂ ಬಿಡೋದಾರ ಫೈನಲ್. ಹಾ ನಮ್ಮ mobile double nine zero double one zero eight five seven six.
ಐವತ್ತಕ್ಕಾದ್ರೆ ಬಿಡ್ತೀರಿ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine zero double one zero eight five seven six.
ಹಾ ಇಲ್ಲ ರೈತರು ಸರ್ ನಾವು.
ಅಣ್ಣ ನೀವು ವ್ಯಾಪಾರಿಗಳ ರೈತರ? ರೈತರಿದ್ರಿ ಅಣ್ಣ.
ಹಾ ರೈತರು ಇದ್ದಾರೆ.
ಯಾಕಣ್ಣ ಸಿಂಗಲ್ ಓರಿ ಇದ್ರ ಜೊತೆ ಏನಾಗ್ಯದ?
ಇಲ್ರಿ ನಮ್ಮಲ್ಲಿ ಮೂರು ಅವರಿ ಮೂರು ಇದ್ದ ಸಲ ಒಂದ್ ತೆಗಿಲತ್ತರಿ ಇದ್ರೊಳಗೆ.
ಹೌದ್ರಾ? ಹಾಂ ಹಾಂ
ಹಾ ಯಾಕಂದ್ರೆ ಜರ ಮೂರಕ್ಕೂ ಆಗಲ್ಲ ಆಗ್ಯದ ಮೇಂಟೈನ್ ಮಾಡ್ಸದ್ರಿ ಈಗ, ಅದ್ರಲ್ಲಾಗ ತೆಗಿಲತ್ತ.
ಹೌದು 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 ಸರಿ ಸರಿ ಸರಿ, thank you.
ಹಾ ಹಾ ನಾವು
ಕಿಲಾರಿ ಜಾತಿಯ ಒಂದು ಸಿಂಗಲ್ ಓರಿ ಇದೆ ನೋಡ್ಕೊಂಡು ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಸೈಜ್ನಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ ಎತ್ತು. ಅಣ್ಣವ್ರಿಗೆ ಕೇಳಿ ಹೇಳ್ತೀನಿ ಸಂಪೂರ್ಣ ಮಾಹಿತಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಮಾಣಿಕ್ ಅಣ್ಣ.
ಹಾಂ ಮಾಣಿಕ್.
ಮಾಣಿಕ್.
ಅಣ್ಣ ಯಾವ್ದು ಅಣ್ಣ ಎತ್ತು?
ತೆಂಗಳಿ.
ತೆಂಗಳಿ. ಅಣ್ಣ ಎಷ್ಟೆಲ್ಲ ಹಾಕಿದ್ರು? ಅಲ್ಲ ಅಲ್ಲ
ಇದು ಹಲ್ಲಣ್ಣ ಬಾಯಿ ಹೊಡ್ಯದಣ್ಣ.
ಅಲ್ಲಿ ಬಾಯಿ ಹೊಡೆದ ಅಣ್ಣ.
ಹಾಂ.
ಏನು ಹೇಳಿ?
ಇದು ಪನ್ನಸ್.
ಐವತ್ತು ಹೇಳಿ.
ಹಾಂ.
ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಲಾಸ್ಟ್ ನಲವತ್ತೈದು.
ನಲ್ವತ್ತೈದು ಆದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ರೀ six three six double three seven nine six seven.
Six three six double one three seven nine six seven. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಣ್ಣವ್ರಿಗೆ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳಿ ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you friends. Killari ಜಾತಿಯ ಒಂದು ಎತ್ತಿದೆ ನೋಡಿ ಫ್ರೆಂಡ್ಸ್, ಸಿಂಗಲ್ ಎತ್ತಿದೆ. ಅಣ್ಣವ್ರಿಗೆ ನಾನು ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೇಳಿ ಹೇಳ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತಂತೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಮೊಹಮ್ಮದ್ ಮುಸ್ತಫಾ ರೀ.
ಅಣ್ಣ ಮೊಹಮ್ಮದ್ ಮುಸ್ತಫಾ.
ಮೊಹಮ್ಮದ್ ಮುಸ್ತಫಾ.
ಪ್ರತಿ ಸಂತಿ ಬರ್ತೀರಾ ಅಣ್ಣ?
ಹಾಂ ಸರ್.
ಅಣ್ಣ ಇದು ಯಾವ್ದು ಅಣ್ಣ ಓರಿ?
ಇದು ಪೇಡ್ಸೂರು ರೀ.
ಪೇರ್ಸೂರು ಅಣ್ಣ.
ಹಾಂ ರೀ.
ಅಣ್ಣ ಯಾವ ತಾಲೂಕು ಬರ್ತಾನೆ ಇದು?
ಹಾಂ, ಚಿತ್ತಾಪುರ ತಾಲೂಕು ರೀ.
ಚಿತ್ತಾಪುರ ತಾಲೂಕು.
ಹಾಂ ರೀ.
ಅಣ್ಣ ಎಷ್ಟು ರೇಟ್ ಹೇಳಿರಿ?
ಐವತ್ತೈದು ಸರ್.
ಐವತ್ತೈದು.
ಹಾಂ ರೀ.
ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ನಲವತ್ತಾರು ಸರ್ ಫೈನಲ್.
ಅಣ್ಣ ನಲವತ್ತಾರು ಆದ್ರೆ ಬಿಡ್ತೀರಿ.
ನಲವತ್ತಾರು. ಹಾಂ ರೀ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double six three six zero nine six seven five.
Nine double six three six zero nine six seven five. ನೋಡಿ ಫ್ರೆಂಡ್ಸ್, ಇವರು ವ್ಯಾಪಾರಿಗಳಿದಾರೆ.
ಹಾಂ ಸರ್.
ನಿಮ್ಗೆ ಯಾವ ರೀತಿ ಬೇಕು ಎತ್ತುಗಳು ಆ ರೀತಿ ತಂದು ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಬೇಕಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್. ಇವತ್ತು ಈ ಒಂದು ಮಳಖೇಡ ಸಂತೆಯಲ್ಲಿ ಎಲ್ಲ ಎತ್ತುಗಳು ನೋಡಿದ್ರಲ್ಲ ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂಥ ಸುಂದರವಾದಂಥ ವಿಡಿಯೋಗಳು ನೋಡೋದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then tata bye, take care friends.